ಜವಾಬ್ದಾರಿಯುತವಾಗಿ ನಾನು ಶಾಸಕನಾದ ಮೇಲೆ, 2 ಸರಿ MLC ಆದಮೇಲೆ, ಪ್ರಾಧಿಕಾರದ ಅಧ್ಯಕ್ಷನಾದ ಮೇಲೆ ಸಾಮಾಜಿಕ ಚಿಂತನೆ ಕಾಳಜಿಯಿಂದ ಇದ್ರ ಜೊತೆ ಒಳಗಡೆ ಹಾಸ್ಯ ಪ್ರಜ್ಞೆಯನ್ನು ಇಟ್ಕೊಂಡು ಕರ್ತವ್ಯ ಕೆಲಸವನ್ನು ಹೇಗೆ ಮಾಡಿದೆ, ಆಮೇಲೆ ಎಷ್ಟು ಸಾಮಾಜಿಕವಾಗಿ ಚಿಂತನೆ ಮಾಡ್ತಿದ್ದೆ ಅನ್ನೋದಕ್ಕೆ ಕೆಲವು ಉದಾಹರಣೆಗಳಿದ್ದಾವೆ. ನಾನು ಅಪರೂಪದ MLA ಇದಾದಾಗ ಮುಖ್ಯಮಂತ್ರಿ ನಾಟಕದಿಂದ ನೆರವು ಹೇಳ್ಬಿಡ್ತೀನಿ.
ಕನ್ನಡ ಪ್ರಾಧಿಕಾರ
ಅತಿವೃಷ್ಟಿಯಾದಾಗ, ಅನಾವೃಷ್ಟಿಯಾದಾಗ ಮುಖ್ಯಮಂತ್ರಿ ನಾಟಕವನ್ನು ಕಲಾಗಂಗೋತ್ರಿ ತಂಡದಿಂದ ಪ್ರಸ್ತುತಪಡಿಸಿ ಲಕ್ಷಾಂತರ ರೂಪಾಯಿ ನೆರವು ಮಾಡಿದ್ದೀನಿ. ಫ್ರೀ ನಾಟಕ ಎಲ್ಲ ಫ್ರೀ. ಶಿಥಿಲಾವಸ್ಥೆಯಲ್ಲಿದ್ದ ಪ್ರಾಥಮಿಕ ಕನ್ನಡ ಶಾಲೆಗಳ ಕಟ್ಟಡ ದುರಸ್ತಿಗೆ ಸಹಾಯಾರ್ಥ 26 ಶಾಲೆಗಳನ್ನು ಏಕಕಾಲಕ್ಕೆ ಕಟ್ಟಿಸಿದ್ದು ಗೌರಿಬಿದನೂರಿನಲ್ಲಿ ಒಂದು ಸಾಧನೆ. ಸ್ಟಾರ್ ನೈಟ್ ಮಾಡಿ ಮುಖ್ಯಮಂತ್ರಿ ನಾಟಕ ಮಾಡಿ ಆ ಬಂದ ದುಡ್ಡನ್ನು ಸರ್ಕಾರದ ಅನುಕೂಲ ಇಲ್ಲದೇನೆ ಅದು ಪೀರಿಯಡ್ನಲ್ಲಿ.
ತುಂಬ ಒಳ್ಳೆ ಕೆಲಸ ಸರ್.
ಸಮುದಾಯ ಭವನಗಳ ಕಟ್ಟಡ ನಿರ್ಮಾಣಕ್ಕೆ ಸಹಾಯ, ಅಲ್ಲಲ್ಲಲ್ಲಲ್ಲಲ್ಲಿ. ಅಂಗವಿಕಲ ಸಂಸ್ಥೆಗಳಿಗೆ ಕಟ್ಟಡಗಳಿಗೆ ನೆರವು. ಬೆಂಗಳೂರಿನ ಕೃಷ್ಣ ಬುದ್ಧಿಮಾಂದ್ಯ ಮಕ್ಕಳ ವಸತಿ ಶಾಲೆಯ ಕಟ್ಟಡ ನಿರ್ಮಾಣಕ್ಕೆ ಸಹಾಯ ನಮ್ಮ ಸ್ನೇಹಿತರು ನಡೆಸ್ತಾ ಇದ್ದಾರೆ. ಅದಕ್ಕೆ ಕಾಂಪೌಂಡ್ ಗಿಂಪೌಂಡ್ ಎಲ್ಲ ಸೇರಿಸಿ ಸುಮಾರು 1 ಕೋಟಿಗೂ ಹೆಚ್ಚು ಸಂಪರ್ಕ ಮಾಡಿ ಕೊಡಿಸಿ ಅವರಿಗೆ, ಬುದ್ಧಿಮಾಂದ್ಯ ಮಕ್ಕಳಿಗೆ ಇವತ್ತು ನಡೀತಾ ಇದೆ ಅದು. ಸದಾಶಿವಂತ ಅದರ ಜವಾಬ್ದಾರಿ. ಹಿಂದುಳಿದ ವರ್ಗಗಳ ಮಕ್ಕಳ ವಿದ್ಯಾರ್ಥಿ ನಿಲಯಕ್ಕೆ ನೆರವು, ಫ್ರೀ ಹಣ. 7.5 ಲಕ್ಷ ರೂಪಾಯಿಯನ್ನು ನಾಟಕದಿಂದ ಸಂಗ್ರಹಿಸಿ ಗೌರಿಬಿದನೂರು ತಾಲೂಕಿನಲ್ಲಿ 26 ಕಟ್ಟಡ ರಹಿತ ಶಾಲೆಗಳು ಕಟ್ಟಿಸಿದೆ ಅಂತ ಹೇಳಿದ್ನಲ್ಲ. ಶಾಸಕನಾಗಿ ನಿಮಗೆ ಹೇಳಬೇಕಲ್ಲ, 85ರಿಂದ 89 ಅವಧಿ ಮುಖ್ಯವಾದವು. ಕೋಲಾರ ಜಿಲ್ಲೆಯಲ್ಲಿ ಪ್ರಥಮವಾಗಿ ಮಿನಿ ವಿಧಾನಸೌಧ ಕಟ್ಟಡ ನಿರ್ಮಾಣ 30 ಲಕ್ಷ ರೂಪಾಯಿ ವೆಚ್ಚದಲ್ಲಿ. 30 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅದು ಯಾರ್ಯಾರಿಗೋ ಹೋಗ್ಬೇಕಾಗಿದ್ದನ್ನ ಪಡ್ಕೊಂಡು ನಾನು ಕಟ್ಟಿಸಿದ್ದು ಇವತ್ತದೇನೆ ಮಿನಿ ವಿಧಾನಸೌಧ. ಗೌರಿಬಿದನೂರು ತಾಲೂಕಿನ ಮಂಚೇನಹಳ್ಳಿ ಹೋಬಳಿಯ ಬೆಟ್ಟ ಗುಡ್ಡಗಳ ಮಧ್ಯದ ದಂಡಿಗಾನಹಳ್ಳಿ ಕೆರೆಗೆ 2 ಕೋಟಿ ರೂಪಾಯಿಯನ್ನು ಸ್ಯಾಂಕ್ಷನ್ ಮಾಡಿಸ್ಕೊಂಡು ಅಣೆಕಟ್ಟು ಕಟ್ಟಿಸಲಾಗಿರೋದು ಇವತ್ತದಿದೆ. ಟೂರಿಸ್ಟ್ ಸ್ಪಾಟು ಆಗಿದೆ. ಸುಮಾರು ಹೆಕ್ಟರ್ಸ್ಗೆ ಜಮೀನು, ನೀರು ದಂಡಿಗಾನಹಳ್ಳಿ ಕೆರೆ.
ಮಂಚೇನಹಳ್ಳಿ
ಚಿಕ್ಕಬಳ್ಳಾಪುರದಲ್ಲೂ ಹೋಗ್ಬೋದು, ಮಂಚೇನಹಳ್ಳಿ ಹತ್ರ ದೊಡ್ಡ ಗುಟ್ಟುಗಳಿಗೆ ಡ್ಯಾಮ್ ಹಾಕಿ ಅಣೆಕಟ್ಟು 2 ಕೋಟಿ ಆ ಕಾಲದಲ್ಲಿ.
ಹಾಂ ಅಣೆಕಟ್ಟು ನೀರು ನಿಲ್ಲಕ್ಕೆ
ಆ ಥರ ಅಂದರೆ ನಮಗೊಂದು ಪವರ್ಸ್ ಇತ್ತಲ್ಲ, ಹೋಗಿ ಬಿಡಿಸ್ಕೊಂಬರೋದು ಅದೆಲ್ಲ. ನಾನು ಗೌರವ ಹೊಸ ಅತಿಥಿ ಗೃಹ ನಿರ್ಮಾಣಕ್ಕೆ ನಾವೇ ಮಾಡಿದ್ದು. ಅದರ ಕಟ್ಟಡ ಬಿದ್ದೋಗೋ ಸ್ಥಿತಿಲಿತ್ತು.
IB.
ಈಗಿರೋ IB ನಾನೇ ನನ್ನ ಪೀರಿಯಡ್ನಲ್ಲಿ. ಗೌರಿಬಿದನೂರು ತಾಲೂಕಿನಲ್ಲಿ ಹಾಲಿನ ಶಿಥಿಲೀಕರಣ ಘಟಕ ಸ್ಥಾಪನೆ ಮತ್ತು ಕಟ್ಟಡ ನಿರ್ಮಾಣ ನನ್ನ ಪೀರಿಯಡ್ನಲ್ಲಿ. ಅಲ್ಲಿ ಇವಾಗ ಎಷ್ಟೋ ಮಿಲ್ಕ್ ಡೈರಿದು ಹಾಲನ್ನ ಶೇಖರಣೆ ಮಾಡ್ಕೊಂಡು ನೆಕ್ಸ್ಟ್ ಡೇ ಕಳಿಸ್ಕೊಡ್ತಕ್ಕಂಥದ್ದು. ಗೌರಿಬಿದನೂರು ತಾಲೂಕಿನ ಜನಪ್ರಿಯ ಯಾತ್ರಾ ಸ್ಥಳ ತಾವು ಕೇಳಿದ್ದೀರ, ಶಿಥಿಲಾವಸ್ಥೆಯಲ್ಲಿದ್ದ ವಿದುರಾಶ್ವತ್ಥ ಕಟ್ಟಡವನ್ನು ಸುಸಜ್ಜಿತಗೊಳಿಸಿದ್ದು. ವಿದುರಾಶ್ವತ್ಥ ಅಲ್ಲಿ ನಾಗರ ಗೀಗರೆಲ್ಲ ಇಟ್ಟಿರ್ತಾರೆ.
ಓ, ಉದ್ರೇಶ್ವತ ಸ್ವತಂತ್ರ ಹೋರಾಟದ ಜಾಗ.
ಆಮೇಲೆ ಗಾಂಧಿ ಬಂದೋದ ಜಾಗ ಅದು, ಗಾಂಧಿ ಇದು ಮಾಡಿದಂತ. ನಂತರ ಸಚಿವರಾಗಿದ್ದ ನಮ್ಮ ಶಿವಶಂಕರ ರೆಡ್ಡಿಯವರು ಹೆಚ್ಚಿನ ಅನುದಾನ ಬಿಡುಗಡೆಗೊಳಿಸಿ ದೊಡ್ಡ ಯಾತ್ರಾ ಸ್ಥಳ ಮಾಡಿದ್ದಾರೆ. ನಂದು ಗೌರಿಬಿದನೂರು ತಾಲೂಕಿನ ಮರಳಿನ ಅಕ್ರಮ ದಂಧೆಗೆ ಕಡಿವಾಣ ಹಾಕಿದ್ದು, ಅದರ ದೊಡ್ಡ ಕತೆ ನಿಮ್ಗೆ ಅನುಭವನೇ ಹೇಳಿದ್ನಲ್ಲ. ಪರಿಷತ್ತಿನ ಸದಸ್ಯನಾಗಿ 2 ಅವಧಿಯಲ್ಲಿ ಬೀದರ್ ಜಿಲ್ಲೆಯನ್ನು ನೋಡಲ್ ಜಿಲ್ಲೆಯಾಗಿ ಆಯ್ಕೆ ಮಾಡಿಕೊಂಡು ಅಲ್ಲಿನ ರಸ್ತೆಗಳಿಲ್ಲದ ಗ್ರಾಮಗಳಿಗೆ ರಸ್ತೆಗಳ ನಿರ್ಮಾಣ, ಬಸ್ ನಿಲ್ದಾಣವಿಲ್ಲದ ಊರುಗಳಿಗೆ ಬಸ್ ನಿಲ್ದಾಣ ನಿರ್ಮಾಣ.
ನನ್ನ ಆಟದಲ್ಲಿ ಹೋಗ್ಬೇಕು.
ಹೋಗ್ಬೇಕಾ? ಯಾರ ಜೊತೆ ಹೋಗ್ಬೇಕು?
ನನ್ನ ಅಕ್ಕ ಆಟದಲ್ಲಿ ಇದ್ದಾರೆ.
ಇಲ್ಲಿ ಯಾರಿದ್ದಾರೆ ಇಲ್ಲಿ?
ಯಾರು ಇಲ್ಲ, ಆಟದಲ್ಲಿ ಮಕ್ಕಳು ಇದ್ದಾರೆ.
ಪ್ರಾಥಮಿಕ ಶಾಲೆಗಳಲ್ಲಿ ಕಟ್ಟಡವಿಲ್ಲದ ಕಡೆ ಕಟ್ಟಡ ನಿರ್ಮಾಣ, ದೇವದಾಸಿ ಮಕ್ಕಳ ವಸತಿ ಶಾಲೆಗೆ ಕಟ್ಟಡ ನಿರ್ಮಾಣಕ್ಕೆ ಸಹಾಯ, ಚಾಮರಾಜನಗರದಲ್ಲಿರುವ ದೀನಬಂಧು ಗಿರಿಜನ ಶಾಲೆಗೆ ವೃತ್ತಿ ಶಿಕ್ಷಣ ಹೊಲಿಗೆ ಯಂತ್ರಗಳ ವಿತರಣೆ, ಬೆಂಗಳೂರಿನ BMC ಪ್ರತಿಷ್ಠಾನದಲ್ಲಿರುವ ಪ್ರಾಚೀನ ಓಲೆಗರಿಗಳ ಸಂರಕ್ಷಣೆ ನೆರವು, ವಿವಿಧ ಜಿಲ್ಲೆಗಳ ಜಿಲ್ಲಾ ಹಾಗೂ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಕಟ್ಟಡಗಳ ನೆರವು, ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಅಂಕೇಗೌಡರ ಗ್ರಂಥಾಲಯದ ಕಟ್ಟಡಗಳ ನಿರ್ಮಾಣಕ್ಕೆ ಪ್ರಸಕ್ತ ಸಂಗ್ರಹಣೆಗೆ ಕಪಾಟುಗಳ ಕೊಡುಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ, ಗಡಿ ಭಾಗದ 28 ಸ್ಥಳಗಳಲ್ಲಿ ಕನ್ನಡ ಶಕ್ತಿ ಕೇಂದ್ರ ಕಟ್ಟಡಗಳ ನೆರವು, ವಿದೇಶದಲ್ಲಿ ಕನ್ನಡ ಅಧ್ಯಯನ ಪೀಠಗಳ ಸ್ಥಾಪನೆ, ಜರ್ಮನಿಯ ಊಸ್ಬರ್ಗ್ ವಿಶ್ವವಿದ್ಯಾಲಯ, ಮ್ಯೂನಿಕ್ ವಿದ್ಯಾಲಯ, ಹೈಡ್ಬಲ್ ವಿದ್ಯಾಲಯ, ವಿಯನ್ನ ವಿಶ್ವವಿದ್ಯಾಲಯಗಳ ಪೀಠಗಳ ಆರಂಭ, ಕನ್ನಡದ ಪೀಠಗಳ ಆರಂಭ ಬೇರೆ ಬೇರೆ ದೇಶದಲ್ಲಿ ನನ್ನ ಪೀರಿಯಡ್ನಲ್ಲಿ.
ಬೇರೆ ಬೇರೆ ದೇಶದಲ್ಲಿ.
Qatar, Kuwait, Abu Dhabi, Dubai, Bahrain, Australia, New Zealand, Singapore, Malaysia, Europe ಹಾಗೂ ಅಮೆರಿಕಾ ದೇಶದ ಹಲವಾರು ರಾಜ್ಯಗಳಲ್ಲಿ ಕನ್ನಡ ಸಮ್ಮೇಳನ ಮತ್ತು ಕಲಿಕಾ ಕೇಂದ್ರಗಳ ಆರಂಭ. ಇವತ್ತು ಅಲ್ಲಿ ಕನ್ನಡ ಕಲಿತಾ ಇದ್ದಾರೆ. ಅಲ್ಲೇ ಹುಟ್ಟಿ ಬೆಳೆದಿರ್ತಾರಲ್ಲ ಅವರಿಗೆಲ್ಲ ಒಂದೊಂದು ಶಾಲೆ ಮಾಡಿಸಿ ದುಡ್ಡು ಫೀಡ್ ಮನಿ ಅಂತ ಕೊಟ್ಟು ನಾನು ಈಗ ದೊಡ್ಡ ಶಾಲೆಗಳೇ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಎಷ್ಟೋ ಕಡೆ ಯೂನಿವರ್ಸಿಟಿನವರೇ ಅಲ್ಲಿ ಕನ್ನಡನ ಒಂದು ಮಾಧ್ಯಮನೂ ಆಗಿ ತೊಗೊಂಡ್ಬಿಟ್ಟಿದ್ದಾರೆ ಕೆಲವು ಕಡೆ ಎಲ್ಲ. ಆಮೇಲೆ ನಾಗತಿಹಳ್ಳಿ ಕನ್ನಡ ಭವನ ಕಟ್ಟಡಕ್ಕೆ ಧನ ಸಹಾಯ ಮಂಡ್ಯ ಹತ್ರ
ಅದೇ ನಾಗತಿಹಳ್ಳಿ ಚಂದ್ರಶೇಖರ್ ಊರಿಗೆ
ಅಲ್ಲಿ ಕಟ್ಟಿದಾರಲ್ಲ ಭವನ, ಆ ಭವನಕ್ಕೆ ನಂದು ಸಹಾಯ ಇದೆ.
ಯಾವುದೋ ಶಾಲೆ,
ಆ ಶಾಲೆ ಪಕ್ಕದಲ್ಲಿ ಭವನ ಕಟ್ಟಿದ್ದಾರೆ.
ಅದೇ ಆಡಿಟೋರಿಯಂ.
ಸರೋಜಿನಿ ಮಹಿಷಿ ವರದಿಗೆ ಸಂಬಂಧಿಸಿ ಸಮಿತಿ ರಚಿಸಿ ಪರಿಷ್ಕೃತ ವರದಿಯೊಂದನ್ನು ತಯಾರಿಸಿ ಸದನದಲ್ಲಿ ಮಂಡನೆ ಆ ಕಾಲದಲ್ಲೇ, ಅದೀಗ ಅಪೂರ್ವ ಆಗ್ತಾ ಇದೆ, ನಡೀತಾ ಇದೆ. ಈ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರನಾಗಿದ್ದಾಗ 6 ವರ್ಷಗಳ ಅವಧಿಯಲ್ಲಿ ಪ್ರಕಟಗೊಂಡ ಪುಸ್ತಕಗಳು ನಾನು ಮಾಡಿದಂಥವು. ಏಕೀಕರಣಕ್ಕೆ ದುಡಿದ ಮಹನೀಯರದ ಒಂದು ಪುಸ್ತಕ ಮಾಡಿದೆ, ಹುಡುಕಿ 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 ಆ ಕಾಲದಲ್ಲಿ ಯಾರ್ಯಾರು ಹೋರಾಟ ಮಾಡಿದ್ರೋ ಬದುಕಿದ್ರೋ ಅವ್ರದ್ದೆಲ್ಲ ಹುಡುಕಿ ಒಂದು ಪುಸ್ತಕ ಇದೆ. ಬಯಲುಸೀಮೆ ಭಾಷಾ ವೈವಿಧ್ಯ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಭಾಷೆಗಳ ವ್ಯತ್ಯಾಸ ಇದೆ.
ಹೌದು.
ಬರವಣಿಗೆ ಭಾಷೆ ಒಂದು, ಪತ್ರಿಕೆಯಲ್ಲಿ ಬರೋ ಭಾಷೆ ಒಂದು, ಏರಿಯಾ ಏರಿಯಾ ಭಾಷೆ ಬೇರೆ. ಯಾಕೆ ನಮ್ಮ ಭಾಷೆ ಬೇರೆ, ಕೊಳ್ಳೇಗಾಲದ ಭಾಷೆ ಬೇರೆ, ಕೋಲಾರದ ಭಾಷೆ ಬೇರೆ, ತೆಲುಗು ಮಿಶ್ರಿತ, ಆ ಕಡೆ ತಮಿಳ್ ಮಿಶ್ರಿತ ಹೊಸೂರು ಕಡೆ, ಅಲ್ಲಿ ಮರಾಠಿ ಮಿಶ್ರಿತ, ಉರ್ದು ಮಿಶ್ರಿತ, ಹಾಗೆ ಆ ಭಾಷಾ ವೈವಿಧ್ಯತೆಯನ್ನೇ ಕಾರ್ಯಕ್ರಮ ರೂಪಿಸಿದ್ದೆ. ದೇಸಿ ಮಾತು ನಮ್ಮದು, ನಮ್ಮ ಮಾತು, ಅಂದರೆ ನಮ್ಮ ಮಾತು ಅಂದರೆ ನಮ್ಮ ಊರಲ್ಲಿ ಮಾತಾಡೋ ಮಾತು ಬೇಕಲ್ಲ, ಅದೆಲ್ಲ ಕಳೆದೋಗ್ಬಿಡ್ತದಲ್ಲ ಅಲ್ವಾ.
ಹ್ಞೂ ಹ್ಞೂ
ಇವಾಗ ನಿಮಗೆ ತೊಡರ್ಗಾಲ್ ಕೊಟ್ಟ ಅಂತೀವಿ, ಅದು ಯಾವ ಪುಸ್ತಕದಲ್ಲೂ ಸಿಗಲ್ಲ ನಿಮಗೆ.
ಹ್ಞೂ
ಬಟ್ ನಿಮ್ಗೆ ಅರ್ಥ ಆಗುತ್ತಲ್ವ ನಿಮ್ಮೂರಿನಲ್ಲಿ ತೊಡರ್ಗಾಲು ಅಂದರೆ ಏನು ಹೇಳಿ, ಕಾಲು ಕೊಟ್ಟೆ ಎಡು ಬಿದ್ದ, ಈ ಥರದ ಪದಗಳನ್ನೆಲ್ಲ ಹುಡುಕಿಸಿ ಸಮಾವೇಶಗಳು ಮಾಡಿಸ್ದೆ.
ಆಟಗ ಕಾಲ್ಕೊಂಡು ಬೀಳಿಸ್ದ.
ನಾವು ನುಡಿ ಸೊಗಡು, ಆಡಳಿತದಲ್ಲಿ ಪದಕೋಶ, ಆಡಳಿತದವರಿಗೆ ಅನುಕೂಲ ಆಗಲಿ ಅಂತ ಕನ್ನಡದಲ್ಲಿ ವ್ಯವಹಾರ ಮಾಡೋದಲ್ಲ, ಇಂಗ್ಲೀಷು ಜಮಾ ಕೋಶ ಗೊತ್ತಾರಲ್ಲ, ಅದಕ್ಕೆಲ್ಲ ಪದಕೋಶಗಳು ಇಂತಿಂಥದ್ದು ಬರಿಬೇಕು ಅಂತ ಹೇಳಿದೆ. ಆ್ಯಕ್ಟ್ ಅಂದ್ರೇನು, ಕಾನೂನು ಲಾ ಅಂದ್ರೇನು, ಆಮೇಲೆ ನಿಮ್ಮದು ರೂಲ್ಸ್ ಇರ್ತವಲ್ಲ, ನಡಾವಳಿ ಅಂದ್ರೇನು, ಪ್ರೊಸೀಡಿಂಗ್ಸ್ ಅಂದ್ರೇನು, ಅವಕ್ಕೆಲ್ಲ ಒಂದು ಪದಕೋಶನೇ ಮಾಡಿ ಪ್ರಿಂಟ್ ಮಾಡಿಸ್ದೆ ಆ ಕಾಲದಲ್ಲಿ.
ಅಂದರೆ ತಾಂತ್ರಿಕ ಪದಗಳು, ಉದಾಹರಣೆಗೆ ರೆಸೊಲ್ಯೂಷನ್ ಅನ್ನೋ ಪದಕ್ಕೆ ಏನು ಕನ್ನಡ ಪದ ಬರೀಬೇಕು ನೀವು, ಆ ಥರದ್ದು.
ಅದೇ ನಿರ್ಣಯ ಅಂತ ಏನೋ ಅಂತೀವಿ, ಅದನ್ನು ಬರೀ ಅವ್ರಿಗೆ ಬರೆಯೋಕ್ಕೆ ಬರದೆ ಇಂಗ್ಲೀಷೇ ಬರೀತಿದ್ರು. ಅದಕ್ಕೆ ಪದಕೋಶನೇ ಒಂದು ಡಿಕ್ಷನರಿನೇ ಮಾಡಿಸ್ಬಿಟ್ಟೆ ನಾನು, ಅಫಿಷಿಯಲ್ ಲ್ಯಾಂಗ್ವೇಜ್ ಇದಕ್ಕೆ ಹೆಂಗೆ ಅಂತ. ಆಡಳಿತದಲ್ಲಿ ಸುತ್ತೋಲೆ ಬರೆಯೋದು ಹೆಂಗೆ, ಇಂಗ್ಲೀಷ್ನಲ್ಲಿ ಮಾಡ್ಬಿಡ್ತಾರೆ ಈಸಿಯಾಗಿ, ಕನ್ನಡದಲ್ಲಿ ಬರೆಯೋಕ್ಕೆ ಬಂದಿರಲ್ಲ, ಅದಕ್ಕೆ ಸುತ್ತೋಲೆ ಮಾದರಿಗಳನ್ನೇ ತಯಾರು ಮಾಡಿ ಮಾಡಿ ಒಂದು ಪ್ರಿಂಟ್ ಮಾಡಿಕೊಟ್ಟೆ.
ಸರ್ಕ್ಯುಲರ್.
ದಾರಿದಿ ಜೋಯಿಡಾ ವರದಿ ಅಂದರೆ, ಜೋಯಿಡಾ ಅನ್ನೋದು ಈ ಕೇರಳ ಬಾರ್ಡರ್ನಲ್ಲಿದೆ, ಫಾರೆಸ್ಟಲ್ಲಿದೆ. ಅಲ್ಲಿ ಕನ್ನಡವೂ ಅಲ್ಲ, ಎಂಥದ್ದೂ ಅಲ್ಲ, ಎಲ್ಲ ಅಧ್ವಾನ ಆಗೋಗಿತ್ತು ಅದು. ಅಂಥ ಹುಟ್ಟೂರಿನಲ್ಲಿ ಒಂದು ಭವನ ಕಟ್ಟಿಸಿ ಕನ್ನಡದ ಕೇಂದ್ರ ಸ್ಥಾಪಿಸಿ ಅಲ್ಲೇ ಒಂದು ಸಮಾವೇಶ ಮಾಡಿ ಅಲ್ಲಿಂದ ಒಂದು ವರದಿ ಕೊಟ್ಟು, ಅಲ್ಲಿ ಮೇಷ್ಟ್ರು ಟೀಚರ್ಸು ಯಾರೂ ಹೋಗದೇ ಇರೋ ಥರ ಇತ್ತು. ಅಲ್ಲಿ ವೀರಭದ್ರ ದೇವಸ್ಥಾನ ಇದೆ, ಯಾರು ಗೊತ್ತರ, ನಮ್ಮ ಬಸವಣ್ಣನವರ ಹೆಸರು ಇನ್ನೊಬ್ಬರು ಇದ್ರಲ್ಲ, ಅವ್ರ ಹೆಸರು ಉಳುವಿ ಚನ್ನಬಸವಣ್ಣ, ಆ ಜಾಗ ದಾಂಡೇಲಿ ಹತ್ರ, ಕರೆಕ್ಟ್, ಬಟ್ ಫಾರೆಸ್ಟ್ ಏರಿಯಾ, ಅಲ್ಲಿಗೆ ಮಾಡಿಸ್ಕೊಟ್ಟೆ.
ಉಳುವಿ ಉಳುವಿ ಚನ್ನಬಸವಣ್ಣ, ದಾಂಡೇಲಿ ಹತ್ರ ಸರ್. ಕೇರಳ ಅಂದ್ಬಿಟ್ರಿ, ತುಂಬ ಫಾರೆಸ್ಟ್.
ಕನ್ನಡ ಭವನನೂ ಕಟ್ಟಿಸ್ಕೊಟ್ಟೆ, ಇನ್ನೊಂದು ಇದನ್ನು ಮಾಡಿಸ್ಕೊಟ್ಟೆ ಅಲ್ಲಿ ಜೋಯಿಡಾ ವರದಿನೂ ಕೂಡ. ಕರ್ನಾಟಕ ಸಂಘಾತಿ ಅಂತ ದೊಡ್ಡ ಪುಸ್ತಕ ಬರ್ಗೂರವ್ರ ಹಿಂದೆ ಮಾಡಿದಂಥದ್ದು, ಅದನ್ನು ಪೋಸ್ಟ್ ಮಾಡಿದೆ. ಜನಪರ ನಿಘಂಟು ಒಂದು ಆಶ್ಚರ್ಯ ಆಗುತ್ತೆ ಅಂದರೆ, ನನಗೆ ಜನಪದ ನಿಘಂಟು ಅಂದರೆ ಜಾನಪದದಲ್ಲಿ ಇದೆ ಅವಲ್ಲ, ಹಳ್ಳಿಗಳಿಗೆ ಯಾರ್ಯಾರೋ ಮಾತಾಡಿರೋ ಮಾತುಗಳೇ ನಮಗೆ ಡಿಕ್ಷನರಿಗಿರೋದು ನಮ್ಮದು ಇಂಗ್ಲೀಷ್ ಬೇರೆದು, ಇಂಗ್ಲೀಷ್ ಟು ಕನ್ನಡ, ಕನ್ನಡದ ಜನಪದ ನಿಘಂಟೆ ಇರಲಿಲ್ಲ ಸರಿಯಾದ್ದು.
ಓ,
ಚನ್ನಬಸಪ್ಪನವರು, ಗೋರು ಚನ್ನಬಸಪ್ಪನವರು ಅಕಾಡೆಮಿ ಅಧ್ಯಕ್ಷರಾಗಿದ್ದರು, ನಾನು ಪ್ರಾಧಿಕಾರದ ಅಧ್ಯಕ್ಷರು. ಅವ್ರು ಒಂದು ಮಾತಾಡಿದ್ರು, ನನ್ನ ಪೀರಿಯಡ್ನಲ್ಲಿ 1000 ಪುಟದ್ದು ಜನಪದ ನಿಘಂಟು ತಂದ್ಬಿಡೋಣವ, ಅಷ್ಟು ಕಷ್ಟ ಬಿದ್ದು ಹುಡುಕಿಸ್ತೀನಿ ಅಂದರು. ಏನೋ ಮಾಡ್ತೀನಿ ಬಿಡಿ ಸರ್ ಅಂತ ಅಂದರೆ, ಎಷ್ಟಾಗುತ್ತೆ ಅಂದರೆ 50-60 ಲಕ್ಷ, ಯೋಚನೆ ಮಾಡಬೇಡಿ ಅಂತ ಹೇಳಿ ಯಾವ್ಯಾವುದೋ ದುಡ್ಡು ಸ್ಯಾಂಕ್ಷನ್ ಮಾಡಿಸ್ಕೊಂಡು ನಮ್ಮ ಇಲಾಖೆಗೆ ಅದನ್ನು ಅವ್ರಿಗೆ ಟ್ರಾನ್ಸ್ಫರ್ ಮಾಡಿ 3 ವಾಲ್ಯೂಮ್ನಲ್ಲಿ 1 2 3 ಅಂತ ಜನಪದ ನಿಘಂಟನ್ನ ರೆಡಿ ಮಾಡಿಕೊಟ್ಟು. ಅಂದರೆ ಎಲ್ಲ ಊರುಗಳಿಗೂ ಎಲ್ಲ ರೆಪ್ರೆಸೆಂಟೇಟಿವ್ ಕಳಿಸಿ ಆ ಊರಲ್ಲಿ ಏನು ಪದ ಇದೆ, ಏನು ಉಳ್ಕೊಂಡಿದ್ದಾವೆ. ಈಗ ಒಂದು ಗಾಡಿ ಅಂತೀವಿ ಸರ್, ಗಾಡಿಗೆ ಎಷ್ಟು ಪದಾರ್ಥಗಳಿದಾವೆ ಹೆಸರು ಹೇಳಿ ಸರ್ ನೋಡೋಣ ನಿಮಗೆ.
ಬಂಡಿ, ವಾಹನ ಇತ್ಯಾದಿ, ಚಕ್ಕಡಿ.
ಒಂದು 2-3 ಹೇಳ್ತೀರಾ, ಅದ್ರೊಳಗೆ ಒಂದು 30 ಐಟಮ್ಸ್ ಇರ್ತವೆ ಸರ್ ಅದರಲ್ಲಿ.
ಹಾಂ ಹಾಂ
ಕಡಾಣಿ, ನೊಗ,
ಹ್ಞೂ
ಗೂಟ, ಆಮೇಲೆ ಚಕ್ರಕ್ಕೆ ಬೇರೆ ಹೆಸರು, ಅದಕ್ಕೊಂದು ಕಬ್ಬಣ ಹಾಕ್ತಾರೆ, ಅದಕ್ಕೆ ವಿಪರೀತ ಇದಾವೆ ಅದರಲ್ಲಿ. ಅಂಥವೆಲ್ಲ ಸತ್ತೋಗ್ತಾ ಇದ್ದಾವೆ ಅಂತ ಎಲ್ಲ ಹೇಳಿ ನಿಘಂಟು ಮಾಡಿಸಿಟ್ಟಿದ್ದೀನಿ ನನಗೆ. 1000 ಪುಟ ಆಗುತ್ತೆ ಬಹುತೇಕ, ಅದನ್ನು ಆಮೇಲೆ ತೋರಿಸ್ತೀನಿ ನಿಮಗೆ. ಆಯ್ತಾ? ಜನಪರ ಪಠ್ಯಾನುಸಂಧಾನ ಸರೋಜಿನಿ ಮಹಿಷಿ ಬರೆದು ನೋಡಿ ನೋಡಿ ಅದೇ. ಇದ್ರ ಜೊತೆಯಲ್ಲಿ ದೇಶ ವಿದೇಶ ಅದೆಲ್ಲ ಎಲ್ಲ ಆಗಿದೆ ಸರ್. ಇವೆಲ್ಲ ನಾನು ಬಿಡಿಸಿ ಹೇಳಕ್ಕೆ ಹೋಗ್ತಿಲ್ಲ, ಜಾಸ್ತಿ ಆಗುತ್ತೆ ಅಂತ. ನನ್ನ 6 ವರ್ಷದ ಅವಧಿಯಲ್ಲಿ 56 ಕಾರ್ಯಗಳನ್ನು ರೂಪಿಸಿಕೊಂಡು ಪ್ರಥಮ ಬಾರಿಗೆ ಫಸ್ಟ್ ಟೈಮ್ ನಾನು 2008ರಲ್ಲಿ ಇದಾದ ತಕ್ಷಣವೇ ಪ್ರತಿ ತಾಲೂಕಿನಲ್ಲೂ ಕನ್ನಡ ಉದ್ಧಾರ ಆಗಬೇಕಾದ್ರೆ ಕನ್ನಡ ಮಕ್ಕಳಿಗೆ ಪ್ರೋತ್ಸಾಹ ಬೇಕು ಅಂತ ಹೇಳಿ ಯಾವುದೋ ಒಂದು ಬೆಂಗಳೂರಿನಂಥ ನಗರದಲ್ಲಿ, ನಗರದಂಥ ನಗರ ಕಾನ್ವೆಂಟ್ ಸ್ಕೂಲಲ್ಲಿ ಓದೋರೆ ಮಾರ್ಕ್ಸ್ ನಾವು ಹೆಚ್ಚಿಗೆ ತಗೊಳ್ಳೋಕ್ಕೆ ಸಾಧ್ಯ ಆಗುತ್ತೆ, ನಮ್ಮ ಹುಡುಗರಿಗೆ ಕಷ್ಟ ಆಗುತ್ತೆ, ಅವ್ರಿಗೆ ಪ್ರೋತ್ಸಾಹ ಸಿಗಲ್ಲ ಅಂತೇಳಿ ಪ್ರತಿ ತಾಲೂಕಿನಲ್ಲಿ ಆ ತಾಲೂಕಿನಲ್ಲಿ ಹೈಯೆಸ್ಟ್ ಕನ್ನಡ ಮೀಡಿಯಮ್ನಲ್ಲಿ ಯಾರು ಓದು ಪಾಸ್ ಮಾಡಿರ್ತಾನೋ ಆ ಮಾರ್ಕ್ಸ್ನವನಿಗೆ ದುಡ್ಡು ಕೊಡಿಸ್ತೀವಿ. 3 3 ಫಸ್ಟ್ ಸೆಕೆಂಡ್ ಥರ್ಡ್ 10 8 6 ಸಾವಿರ ರೂಪಾಯಿ ಕ್ಯಾಶು, ಕೈಗಡಿಯಾರ ಕನ್ನಡದ್ದು, ನಿಘಂಟು Kannada Kannada English Kannada, bag, certificate, ಅವ್ರ ಕುಟುಂಬದವ್ರನ್ನ ಕರೆಸಿ ಆ ಊರಿನ ಔತಣ ಏನಿರುತ್ತೋ ಅದನ್ನು ಮಾಡಿಸಿ ಹಾಕಿ ಸನ್ಮಾನ ಮಾಡಿಸಿ ಕಳಿಸಿದ್ದವ್ರಿಗೆ. ಅದನ್ನು ನನ್ನ 6 ವರ್ಷದಲ್ಲಿ 6 ವರ್ಷವೂ ಮಾಡಿದ್ದೀನಿ. ಪ್ರತಿ ತಾಲೂಕಿನ 3 ಜನ ಆಯ್ಕೆ ಮಾಡಿ, ಅಲ್ಲಿ ಇವಾಗ ನಿಮ್ಮ ನೆಲಮಂಗಲ ತಾಲೂಕಿನ 50% ಹೈಯೆಸ್ಟ್ ಅಂತ ಇಟ್ಕೊಳ್ಳಿ, ಅವನಿಗೆ ಫಸ್ಟ್ ಪ್ರೈಸು. ಕುಣಗಲ್ನಲ್ಲಿ 80 ತೊಗೊಂಡ್ರೆ ಅವನಿಗೆ ಫಸ್ಟ್ ಪ್ರೈಸು. 80 50 ಮುಖ್ಯ ಅಲ್ಲ, ಆ ಏರಿಯಾದಲ್ಲಿ ಇರೋ ಸೌಲಭ್ಯದಲ್ಲಿ ಅವ್ನು ತೊಗೊಂಡ್ರೆ 50 80ಕ್ಕೆ ಲೆಕ್ಕ, ನನ್ನ ಲೆಕ್ಕ. ಹಾಗೆ ಮಾಡಿ ಈಗೇನೋ ನಿಲ್ಲಿಸ್ಬಿಟ್ರಂತ ದುಃಖ ಆಗ್ತಾಯಿದೆ ನನಗೆ. 6 ವರ್ಷದಲ್ಲಿ ನಿಮಗೆ ಒಂದು 7-8 ಸಾವಿರ ಮಕ್ಕಳಿಗೆ ಪ್ರೋತ್ಸಾಹ ಕೊಟ್ಟವರೆಲ್ಲ ಈಗ ಎಲ್ಲೆಲ್ಲೋ PUC ಇದು IIT ಇಲ್ಲೆಲ್ಲ ಓದ್ತಾ ಇದ್ದಾರೆ. ಫೋನ್ಗಳು ಮಾಡ್ತಿರ್ತಾರೆ, ನನಗೆ ಆನಂದ ಆಗುತ್ತೆ. ಅವತ್ತು ಊಟಕ್ಕೆ ಗಟ್ಟಿಗೆ ಇಲ್ಲರು, ಕೂಲಿ ಕೆಲಸ. ಆಮೇಲೆ ಇದನ್ನಲ್ಲದೆ MAನ ಹೊರ ರಾಜ್ಯದಲ್ಲೆಲ್ಲರೂ ಕನ್ನಡ ಹಾಸ್ಪಿಟ್ಗಳಿದ್ದಾವೆ. ನಿಮ್ಮದು ಹೈದರಾಬಾದ್ನಲ್ಲಿ, ತಮಿಳ್ನಾಡಲ್ಲಿ, ಕುಪ್ಪಂನಲ್ಲಿ, ಕಾಸರಗೋಡಲ್ಲಿ. ಅಲ್ಲಿ ಹುಡುಗರೇ ಹೋಗೋಕೆ ಕಷ್ಟ ಆಗ್ತಿತ್ತು, ಓದೋಕೆ ದುಡ್ಡು ಎಲ್ಲಿ ತರೋದು ಅಂತ. ಅವರಿಗೆಲ್ಲ ಪ್ರತಿ ತಿಂಗಳು 2000 ಕೊಡೋ ಥರ ಆರ್ಡ್ರನ್ನೇ ಮಾಡಿಸ್ಬಿಟ್ಟೆ. ಅಂದರೆ ನಿಮ್ಮ ಬಡವ್ರ ತಾನೇ ಮಕ್ಕಳು, ಇಲ್ಲಿ ಸಿಗ್ತಾ ಇಲ್ಲ ತಾನೇ ನಿಮ್ಗೆ, ಹೋಗಿ ತಮಿಳ್ನಾಡಲ್ಲಿ ಅಲ್ಲಿ ಕನ್ನಡ ಅಧ್ಯಯನ ಇದೆ, ಅಲ್ಲಿ ಸೇರಿಕೊಂಡು 2000 ರೂಪಾಯಿ ನಿಮಗೆ ಡೈರೆಕ್ಟ್ ನಿಮ್ಮ ಅಲ್ಲ ತಿಂಗಳು ಖರ್ಚಾಗೋಯ್ತು.
ಪ್ರೋತ್ಸಾಹಧನ, ಖರ್ಚು
ಸಾವಿರನೋ ಏನೋ ಬರ್ತದೆ ಇದಕ್ಕೆ ಖರ್ಚು, ಮಿಕ್ಕಿದ್ದು 20,000 ನಿನ್ನ 10 ತಿಂಗಳಿಗೆ 20,000 ರೂಪಾಯಿ ದುಡ್ಡು ಬಂದು ವರ್ಷ.
ವರ್ಷಕ್ಕೆ.
PhD ಮಾಡೋರಿಗೆ 25,000 ರೂಪಾಯಿ ಲಂಸಮ್ ಅಮೌಂಟ್ ಕೊಟ್ಬಿಡ್ತಿದ್ದೆ ಹೊರಗಡೆ ಹೊರ ರಾಜ್ಯ. ಇದು ಎಲ್ಲವನ್ನೂ ಮಾಡ್ಕೊಂಡು ಬಂದೆ. ಆಮೇಲೆ ಮದ್ರಾಸಗಳಲ್ಲಿ ಕನ್ನಡ ಶಾಲೆ ಕಳಿಸ್ತಾ ಶುರು ಮಾಡಿಸ್ತು ನಾನೇನೇನೆ ಮದ್ರಾಸದಲ್ಲಿ. ಆಮೇಲೆ ಇದು ಬಿಡಿ, ಇದು ಬೇಕಾದಷ್ಟು ಇದ್ದಾವೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ. ಇದು ನಂದು ಒಂದು ಭಾಗದ ಮಾತ್ರ ಆಗಲೇ ಕೇಳಿದ್ರಲ್ಲ, ಇದು ಶಾಸಕನಾಗಿ, ಇದನ್ನಾಗಿ, ಸಾರ್ವಜನಿಕ ಹೋರಾಟ, ಕನ್ನಡ ಚಳುವಳಿ ಇಂಥದ್ದೆಲ್ಲ ಮಾಡೋದ್ರ ಜೊತೆಗೆ ಹುಟ್ಟಿದ್ದು ಆಗಸ್ಟ್ 28, 53, 1900, ವನಸಂದ್ರ, ನೆಲಮಂಗಲ ತಾಲೂಕು, ಬೆಂಗಳೂರು ಜಿಲ್ಲೆ. 75ರಿಂದ 75ಕ್ಕೂ ಅಧಿಕ ನಾಟಕಗಳಲ್ಲಿ ಒಟ್ಟು ನಾನು ಅನುಭವ ಮಾಡಿರೋದು. ಮುಖ್ಯಮಂತ್ರಿ ನಾಟಕ ಸುಮಾರು 850ಕ್ಕೂ ಅಧಿಕ ಪ್ರದರ್ಶನ ಇವತ್ತವರೆಗೂ ಕಂಡಿದ್ದು. ಈ ಮಧ್ಯದಲ್ಲಿ ಮಾಡಿರೋದು, ವಿದೇಶಗಳಲ್ಲಿ ಮಾಡಿ, ಹೊರ ರಾಜ್ಯಗಳಲ್ಲಿ ಮಾಡಿ, ಇಲ್ಲೂ ಮಾಡಿ, ಈಗಲೂ ನಿರಂತರವಾಗಿ ಮಾಡ್ತಾನೆ ಇದೆ. 83ರಲ್ಲಿ ತೆರೆಕೊಂಡ ಚಕ್ರವ್ಯೂಹ ಸಿನಿಮಾದಿಂದ ಹೆಚ್ಚಿನ ಜನಪ್ರಿಯತೆ.
ಕಿರುತೆರೆ 76ರಿಂದ 120ಕ್ಕೂ ಹೆಚ್ಚು ಧಾರಾವಾಹಿಗಳ ನಟನೆ. ಅಗ್ನಿಸಾಕ್ಷಿ ಧಾರಾವಾಹಿ ಸುಮಾರು 7.5 ವರ್ಷಗಳ ಕಾಲ ನಡೆದು 1800 ಕಂತುಗಳು ಪ್ರದರ್ಶನ ಆಯಿತು. ದೊಡ್ಡ ಹೆಸರು ಮಾಡ್ತದೆ ಅಗ್ನಿಸಾಕ್ಷಿ ಅಂತ ಕೇಳಿರ್ಬೇಕು ನೀವು. 75ರಿಂದ 80ರವರೆಗೆ ಬೆಂಗಳೂರು ಯೂನಿವರ್ಸಿಟಿ ಕ್ಲರ್ಕು. 83ರಲ್ಲಿ ಪದ್ಮಾಳೊಂದಿಗೆ ಮದುವೆ, ಭರತ್ ಶರತ್ ಮಕ್ಕಳು, ಭರತ್ ಪತ್ನಿ ನಿಶಿತಾ, ಮೊಮ್ಮಕ್ಕಳು, ನಮ್ಮ ಶರತ್ಗೂ ಮದುವೆ ಆಗಿದೆ, ಮೇಧಾ ಅಂತ ಅವರ ಹೆಂಡತಿ. 85ರಿಂದ 80ರವರೆಗೆ ಪ್ರಥಮ ಬಾರಿಗೆ ಗೌರಿಬಿದನೂರು ಕ್ಷೇತ್ರದ ಶಾಸಕನಾಗಿ ಆಯ್ಕೆ ಜನತಾ ಪಕ್ಷದಿಂದ. ಕನ್ನಡ ಅಭಿವೃದ್ಧಿ 8ರಿಂದ 14, 2008ರಿಂದ 14, 6 ವರ್ಷಗಳ ಕಾಲ ಅಭಿವೃದ್ಧಿ. ಗುಲ್ಬರ್ಗಾ ವಿಷಯದಿಂದ ಗೌರವ ಡಾಕ್ಟರೇಟು ಕೊಟ್ಟಿದ್ದಾರೆ. 89ರಲ್ಲಿ ಚಿಕ್ಕಬಳ್ಳಾಪುರದ ಲೋಕಸಭಾ ಚುನಾವಣೆ ಸ್ಪರ್ಧೆ ಸೋಲು. ಸೋಲಿ ಅಂತ ನಮ್ಮ ಶ್ರೀಮತಿಯವರು ಬೇರೆ ಪ್ರೀತಿಯಿಂದ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ರು. 94ರಲ್ಲಿ 1900 BJPಯಿಂದ ಬೆಂಗಳೂರು ಮಲ್ಲೇಶ್ವರ ಕ್ಷೇತ್ರದಿಂದ ಮುಖ್ಯಮಂತ್ರಿಗಳ ಮೇಲೆ ಸ್ಪರ್ಧೆ ಸೋಲು. SM ಕೃಷ್ಣರವರ ವಿರುದ್ಧವಾಗಿ ಅವರು ಚೀಫ್ ಮಿನಿಸ್ಟರ್ ಆಗಿದ್ದರು ಅವಾಗ. ನನ್ನನ್ನು ಮುಖ್ಯಮಂತ್ರಿ ಹೆಸರಿದೆಯಲ್ಲ ನಿಂತ್ಕೋ ಅವ್ರ ಮೇಲೆ ನೀನೇನೆ ಅಂತ ನಿಲ್ಲಿಸಿದ್ರು. ಆ ಥರ ಆಗಿತ್ತು ಅದು. 98ರಲ್ಲಿ ವಿಧಾನಸಭೆಯಿಂದ ವಿಧಾನ ಪರಿಷತ್ತಿಗೆ ಆಯ್ಕೆ. 2004ರಿಂದ 2010 ವಿಧಾನಸಭೆಯಿಂದ ವಿಧಾನ ಪರಿಷತ್ತಿಗೆ ಆಯ್ಕೆ. ಆಮೇಲೆ ಅದಾಯಿತು. ನಮ್ಮ ಹಿಂದೂ ಸಾಧನ ಕ್ಷೇಮಾಭಿವೃದ್ಧಿ ಸಂಘಕ್ಕಾಗಿ 1.25 ಕೋಟಿ ರೂಪಾಯಿ ನೆರವು. ಬೆಂಗಳೂರು, ತುಮಕೂರು, ಪಾವಗಡ, ಮಧುಗಿರಿ, ಸಿರಾ, ಕೊರಟಗೆರೆ ಇಲ್ಲಿರುವ ಸಂಘಗಳ ಕಟ್ಟಡ ನಿರ್ಮಾಣಕ್ಕೆ ಸಮುದಾಯ ಭವನ ವಿದ್ಯಾರ್ಥಿಗಳಿಗೆ ಧನ ಸಹಾಯ ಮಾಡಿರ್ತಕ್ಕಂಥದ್ದು ನನ್ನ ಕೊಡುಗೆ. ಆಮೇಲೆ ಅದೇ ಸಂಘಕ್ಕೆ ಹಿಂದೆ ಮುಖ್ಯಮಂತ್ರಿ ನಾಟಕ ಆಡಿ ಕೂಡ ಸಹಾಯವನ್ನು ಮಾಡಿದ್ದೆ. ಇವೆಲ್ಲ ಬಿಡಿಸಿ ಹೇಳ್ತಾ ಹೋದರೆ ದೊಡ್ಡದಾಗತ್ತೆ, ಅದೇನು ಅಗತ್ಯ ಇಲ್ಲ. ನನ್ನ ಕೈಲಾದ ಕೆಲಸಗಳನ್ನು ನಾನು ಒಂದು ಕಪ್ಪು ಚುಕ್ಕೆ ಇಟ್ಕೊಳ್ಳದೆ ಬೆಳಕು ಬಂದಿರ್ತಕ್ಕಂಥ ಇದಿಷ್ಟು ನಿಮ್ಮ ಮುಂದೆ ಬಿಚ್ಚಿಟ್ಟಿದ್ದೀನಿ. ನೀವು ಜನಗಳಿಗೆ ತೋರಿಸ್ತೀರ, ತೋರಿಸಿ. ಅವರ ಪ್ರತಿಕ್ರಿಯೆ ಏನು ಬಂದರೂ ಅದನ್ನು ಸ್ವಾಗತ ಮಾಡ್ತೀನಿ. ತಪ್ಪಿದರೆ ಕ್ಷಮೆಯನ್ನು ಕೊಡ್ತೀನಿ. ಈ ಥರದ್ದು ಕೈಪಿಡಿ ಯಾರು ಬೇಕಾದ್ರೂ ಅರ್ಥ ಮಾಡ್ಕೊಳ್ಳೋ ಥರ. ಆಡಳಿತದಲ್ಲಿ ಕನ್ನಡ ಯಾರ್ಯಾರ ಕೈಲೂ ಬರ್ಸಿದ್ದು ಬೇರೆಯವ್ರ ಕೈಲಿ. ಇದು ಕರ್ನಾಟಕ ಪ್ರಾದೇಶಿಕ ಅಸಮತೋಲನ.
ಕನ್ನಡಿಗರಿಗೆ ಉದ್ಯೋಗ, ಶಿಕ್ಷಣದಲ್ಲಿ ಕನ್ನಡ, ಕರ್ನಾಟಕದಲ್ಲಿ ಪ್ರಾದೇಶಿಕ ಅಸಮತೋಲನ, ಆಡಳಿತದಲ್ಲಿ ಕನ್ನಡ, ಕರ್ನಾಟಕ ಏಕೀಕರಣಕ್ಕೆ ದುಡಿದ ಮಹನೀಯರು, ಸುವರ್ಣ ಕರ್ನಾಟಕ ಮಾಲೆ, ಪ್ರಧಾನ ಸಂಪಾದಕರು ಮುಖ್ಯಮಂತ್ರಿ ಚಂದ್ರು, ಸಂಪಾದಕರು ಡಾಕ್ಟರ್ HS Gopalrao.
ಹ್ಞೂ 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 ಅಷ್ಟು ಸಿಕ್ತಾ? ಹ್ಞೂ. Khanapur ಬೆಳಗಾವಿನಲ್ಲಿ ಶುರು ಮಾಡಿ ಜಾಥಾ, ಕನ್ನಡ ಜಾಗೃತಿ ಜಾಥಾ, ಕನ್ನಡ ನುಡಿ ಕನ್ನಡಿಗ ಗಡಿ ಜಾಗೃತಿ ಜಾಥಾ 9ರಿಂದ 23ರವರೆಗೆ ಬೆಳಗಾವಿಯಿಂದ ಕಾರವಾರದವರೆಗೆ ಜಾಥಾ ಹೋಗಿ ಒಂದು ವರದಿಯನ್ನು ತಯಾರು ಮಾಡಿ ಸರ್ಕಾರ ಕೊಟ್ಟು ಅನುಷ್ಠಾನ ಮಾಡಿಸಿದ್ದೀನಿ.
ಹ್ಞೂ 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 ಓಕೆ. ಬಟ್ ಇದನ್ನು ಹೇಳ್ತಾ ತಾವು ಅವ್ರ್ಯಾರು ಅಂಕೋಲದ ಒಬ್ಬರು ತಮ್ಗೆ ಆತಿಥ್ಯ ಕೊಟ್ಟವ್ರ ಬಗ್ಗೆ ಹೇಳಿದ್ರಿ, ಅದೇ ಜಾತ ಇದು.
ಆ ಜಾತ ಪೂರ್ತಿ ಜಾತ 20 ಅದೆಷ್ಟೋ ದಿವಸ ನೋಡಿ ಇದರಲ್ಲಿದೆ.
ಓಹೋ, ಹೌದು, 9ರಿಂದ 26, 2ರಿಂದ 23, ಅಂದರೆ 21 ದಿವಸ.
2ರಿಂದ 21 ಸತತವಾಗಿ ಎಲ್ಲ ಕಡೆಯೂ ತಾಲೂಕುಗಳು ಹೋಗಿ ನೂರಾರು ಸಭೆಗಳನ್ನು ಮಾಡಿ, ಅಂದರೆ ಇದು ಕಲಾವಿದರು, ಸಾಹಿತಿಗಳು, ಚಿಂತಕರು, ಹೋರಾಟ MLAಗಳು ಬಂದು ಊಟ ತಿಂಡಿ ಹಾಕಿ ಸಕ್ಸಸ್ ಆಗಿ ಈ ವರದಿ ಕೊಟ್ಟ ಮೇಲೆ ಅಷ್ಟು ಮ್ಯಾಕ್ಸಿಮಮ್ ಅನುಷ್ಠಾನ ಮಾಡಿದ್ರು.
ಮಾಡಬೇಡ ಹಣದಾಸೆಗೆ ಪಾಪದ ಕೆಲಸ, ಗೋಳಾಡಬೇಡ ನಂತರ ನೀ ಪ್ರತಿ ದಿವಸ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ,
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.